ವಾಪಸ್ ತಿರ್ಸ್ಕೆ ಬಂದಿದ್ದಾರೆ ನೋಡ್ರಿ ಗುರೋಣ. ಮತ್ತೆ ಬಂದಾಗ ಸಿಗಮ್ಮ.
1 ಅವರ್ಗೆ ಬಂದಿದ್ದು ಬನ್ನಿ.
ಹಾ ಸರಿ.
ಸ್ಟೀರಿಂಗ್ ಕವರ್ ಅಣ್ಣ ಹಾಕ್ತವ್ರೆ ನೋಡಿ. ಎರಡು ಕಲರ್ ಹಾಕ್ಸ್ತಿದೀವಿ. ಬ್ಲೂ ಕೇಳಿದ್ವಿ, ಬ್ಲೂ ಇಲ್ಲ ಅಂದ್ರು. ಬ್ಲೂ ಇದ್ರೆ ಇನ್ನ ಚೆನ್ನಾಗಿ ಕಾಣೋದು ಮೂರ್ ಕಲರು.
ಅದೇ ಗ್ರೀನ್ ಪಿಂಕ್ ಚೆನ್ನಾಗ್. ಗುರು ಅಂತೇಳಿ ಇವರು.
1 ಅವರ್.
ನಾನು 1 ಅವರ್ ಇವರು ಮುಂದ್ಗಡೆ ಹೋಗೋರು ಯೂ ಟರ್ನ್ ಮಾಡ್ಕೆ ಬಂದು ಡಿಪ್ಪರ್ ಕೊಟ್ರು ಸೈಡಿಗೆ ಹಾಕಂದ್ರೆ ನಾನ್ ಗಾಬರಿ ಆಗ್ಬಿಟ್ಟೆ. ನಾನು ಯಾರಿಗೂ ಚಮಕ್ ಕೊಟ್ಟಿಲ್ಲ, ನಿದ್ದೆಗಣ್ಣಾಗ ಎಲ್ಲ ಚಮಕ್ ಕೊಟ್ಟೆ ಅಂತೇಳಿ. ಆಮೇಲೆ ಇವ್ರು ನೋಡಿದ್ಮೇಲೆ ಒಂಚೂರು ಫ್ಲಾಶ್ ಆಯ್ತು. ಅಜಯ್ ಅಣ್ಣನ ವಿಡಿಯೋದಲ್ಲಿ ನೋಡಿದ್ದೆ ಒಂದ್ 2-3 ವಿಡಿಯೋದಲ್ಲಿ ಗಾಡಿಯಲ್ಲಿ ಕೂತ್ಕೊಂಡಾಗ. ಮತ್ತೆ ಹಿಂಗೆ ನಿಲ್ಸಿದ್ರು. ಅಲ್ಲಿಂದ ಮುಂದೆ ಬಂದು ಟೀ ಕುಡಿದ್ವಿ, ಇವಾಗ ಹೊರಟಿದ್ವಿ. ಇವ್ರು ಮಂಗ್ಳೂರ್ಗೆ ಹೋಗಿ ಊರ್ ಕಡೆ ಹೋಗಾರ ವಾಪಸ್ ತಿರ್ಸ್ಕೆ ಬಂದಿದ್ದಾರೆ ನೋಡ್ರಿ ಗುರೋಣ. ಮತ್ತೆ ಬಂದಾಗ ಸಿಗಮ್ಮ.
1 ಅವರ್ಗೆ ಬಂದಿದ್ದು ಬನ್ನಿ.
ಹಾ ಸರಿ. ನೋಡಿ ಲಾಸ್ಟ್ ಇದೇ ಇರೋದು ರೋಡು. ಇತ್ಲಾಗೆಲ್ಲ ಸಮುದ್ರ, ಮರವಂತೆ ಬೀಚ್ ಹತ್ರ ಹೋಗ್ತಿದೀವಿ. ನಮ್ ಗುರು ಅಣ್ಣವ್ರು ಸಿಕ್ಕಿದ್ರು, ನಾನ್ ಗಾಬರಿ ಆಗ್ಬಿಟ್ಟಿದ್ದೆ. ಮಾತಾಡ್ಸ್ಕೆ ಬಂದೆ. ಪಾಪ ಅವರು ಮಂಗಳೂರಿಂದ ಊರಿಗೆ ಹೋಗಾರಂತೆ. ಯೂ ಟರ್ನ್ ಮಾಡ್ಕೆ ಬಂದು ಒಂದ್ 5-6 ಕಿಲೋಮೀಟರ್ ಬಂದ್ರು. ಖುಷಿ ಆಯ್ತು ನನ್ಗೂನು ಗುರ್ತಿಡಿದ್ರಲ್ಲ ಅಂತೇಳಿ. ಹೋಗ್ತಾ ಇದೀವಿ ನೋಡಿ. ನಮ್ದು ಅನ್ಲೋಡಿಂಗ್ ಪಾಯಿಂಟ್ 100 ಕಿಲೋಮೀಟರ್ ಐತೆ. ಬೆಳಗಿನ ಜಾವದಾಗ ಭಯಂಕರ ನಿದ್ದೆ ಬಂದ್ಬಿಡುತ್ತೆ. 6 ಗಂಟೆಗೆ, 5:30 ಆಗಿತ್ತು. ನಿಲ್ಲಕ್ ಆಗ್ಲಿಲ್ಲ, ಅದಕ್ಕೆ ಸೈಡ್ ಹಾಕಿ ಮಕ್ಕೊಂಡ್ಬಿಟ್ಟಿದ್ದೆ. ನಮ್ ಡ್ರೈವರ್ದು 2 ಟೈರ್ ಹೊಡೆದೋಗ್ಬಿಟ್ಟು ಅಂತೇಳಿ ಅವ್ನ ಫೋನ್ ಹಾಕ್ಲಾಕ್ದ. ಅವ್ನ ಫೋನಿಗೆ ಎದ್ದು ಹೋಗ್ತಾ ಇದೀನಿ ನೋಡಿ. ಇನ್ನು 100 ಕಿಲೋಮೀಟರ್ ಐತೆ ಅನ್ಲೋಡಿಂಗ್ ಪಾಯಿಂಟು. ಸರಿಯಾಗಿ ಹೊಡೆದ್ರೆ 2 ಅವರ್ಗೆ ಹೋಗ್ತೀನಿ. ಬನ್ನಿ ಸಿಗಮ್ಮ ಮುಂದೆ ಹೋಗಿ. ಇಲ್ಲೆಲ್ಲ ಹುಡುಕ್ಬಿಟ್ಟು ಗುರು ಈ ಫ್ಯಾಕ್ಟ್ರಿನ. ಒಂದೇ ಹೆಸರಿನಾಗ 3 ಫ್ಯಾಕ್ಟ್ರಿ ಇದಾವೆ. ಅಲ್ಲಿ ಒಂತಕ್ ಹೋಗಿದ್ವಿ, ಅಲ್ಲಿ ಲಾರಿನ ಹೋಗಲ್ಲ. ನಮಗೆ ರಿವರ್ಸ್ ತಕೊಂಬಂದಿದ್ದು ಬೇಡ ಪೊಜಿತಿ. ಈ ಕಾಟ ಎಷ್ಟೈತೋ ಅಷ್ಟೇನೆ ಜಾಗ ಇರೋದು ಅಲ್ಲಿ. ಇಲ್ಲಿಗೆ ಒಂದ್ಸಲಿ ಬಂದಿದ್ವಿ ನಾವು 14 ಮೆಕ್ಕೆಜೋಳ ತುಂಬ್ಕೊಂಡು. ಮೇಲ್ಕರ್ ಅಂದಿದ್ರೆ ಬಂದ್ಬಿಡ್ತಿದ್ವಿ. ಅವ್ರು ಹೇಳಿದ್ದು ನಮಗೆ ಸರಿಯಾಗಿ ಗೊತ್ತಾಗ್ಲಿಲ್ಲ. ಮತ್ತೆ ಕರ್ನಾಟಕದಾಗ ಹೋಗಿ ಫೋನ್ ಮಾಡಿದ್ವಿ, ಅವ್ರ ಲೊಕೇಶನ್ ಹಾಕಿದ್ರು, ಸೀದಾ ಬಂದ್ವಿ. ಗಾಡಿ ಯಾವ ಇಲ್ಲ, ಡಿವೋರ್ಸ್ ಇದು ನಮ್ಮದೇ ಗಾಡಿ ಇರೋದು. ನಮ್ಮ ಹುಡುಗ ಊಟ ತರಕ್ಕೆ ಅಲ್ಲೇ ಇಳಿಸ್ ಬಂದೆ 1 ಕಿಲೋಮೀಟ್ರಿಂದ ತಾಂಬರಪ್ಪ ಅಂತೇಳಿ. ಹೊಟ್ಟಸ್ಬಿಟ್ಟದ್ ಗುರು ಬೆಳಿಗ್ಗೆಯಿಂದ. ಕೂಳ್ ತಿಂತಿಲ್ಲ ಏನಿಲ್ಲ ಇವತ್ತು. ಅದ್ರಾಗು ಹಗ್ಗ ಟಾರ್ಪಲ್ ಬಿಚ್ಚಿಸ್ತಾ ಇದಾರಂತೆ, ಖಾಲಿ ಆಗುತ್ತೆ. ಖಾಲಿ ಆದ್ರೆ ಸಾಕು ಗುರು, ಸಾಣಿಕೇರಿ ಕೋಕ್ ಲೋಡ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ನಾಳೆ ಖಾಲಿ ಆದ್ರೆ ಆಗ್ಲಿ, ಬಿಟ್ರೆ ಬಿಡ್ಲಿ. ತಗೊಂಡೋಗಲ್ಲಿ ಫೀಲ್ಡ್ನಾಗ ಗಾಡಿ ನಿಲ್ಸಿ ಆಮೇಲೆ ನೋಡೋದು. ನಿದ್ದೆ ಇಲ್ಲ, ಊಟ ಇಲ್ಲ, ಬಿಸಿಲಿಗೆ ಹೆಂಗಾಗ್ಬಿಟ್ಟಿದೀನಿ ನೋಡಿ. ಯಪ್ಪ, ಮಂಗ್ಳೂರಿಗೆ ಬರೋಕ್ಕೆ ಬೇಜಾರು. ಇನ್ನು ಅವ್ನು ನಮ್ಮನ್ನು ಬೇರೆ ನಡ್ಕೊಂಡ್ ಬರ್ತಿದ್ದಾನೆ. 1 ಕಿಲೋಮೀಟ್ರ್ ಹಿಂದೆ ನಿಲ್ಸಿ ಬಂದಿದ್ದೆ.
ಇಲ್ಲಿ ಕ್ಯಾಂಟೀನ್ ಇರಲಿಲ್ಲ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇತ್ತು, ಕೆಲ್ಲ ಬಿಟ್ಟು ಬಂದಿದ್ದೆ. ಹಗ್ಗ ಟಾರ್ಪಲ್ ಬಿಚ್ಚ ಕೇಳಿದ್ದಾರೆ, ಬಿಚ್ಚಿ ಸಿಗೋಣ. ಅವ್ನು ಬಂದರೆ ಫಸ್ಟ್ ಊಟ ಮಾಡೋಣ ಗುರು, ಆಮೇಲೆ ಉಳ್ದಿದ್ದ ಕೆಲಸ. ಅವ್ನು ಬರೋ ತನಕ ನಂಗೆ ಕತ್ರಿ ಎಲ್ಲ ಬಿಚ್ಚನಂತೆ. ಬರ್ರಿ, ಅವ್ನು ಬಂದ್ಮೇಲೆ ಸಿಗೋಣ. ಟಿಕಾರಿ ಹೆಂಗೆ ಬಿಸಿಲು ಹೊಡಿತೈತೆ ನೋಡಿ. ಹಗ್ಗ ಟಾರ್ಪಲ್ ಬಿಚ್ಚಿದ್ವಿ, ಅಲ್ಲಿ ಚೀಲ ಕ್ಲೀನ್ ಮಾಡ್ತಾ ಇದಾರೆ. ಅವ್ನು ಕ್ಲೀನ್ ಮಾಡ್ದೆ ಅಲ್ಲಿ ರಿವರ್ಸ್ ಹೊಡಿಯೋದೆ ನೋಡಿ. ಬಿಸ್ಲಾಗ ಟ್ಯೂಬ್ ಟಾರ್ಪಲ್ ಎತ್ತಿಡೆ ಅಷ್ಟೊತ್ತಿಗೆ ಹೆಂಗಾತು. ಇಲ್ಲೇ ನೀರು ಬರ್ತಿದ್ವಿ, ಎಲ್ಲ ಕೈ ತೊಳ್ಕೊಂಡ್ವಿ. ನಮ್ದು ಅವಸ್ಥೆ ನೋಡಿ ಹೆಂಗಾಗಿದೆ ಬಿಸಿಲಿಗೆ. ಇದು ಯಾವುದೋ ಬ್ಯಾಟ್ರಿ ಬೇರೆ ಸುಯಿ ಅಂತತೆ. ಊರು ಮುಟ್ತೀವೋ ಇಲ್ಲ ಅನ್ನಂಗೆ ಆಯ್ತೆ. 4 ಗಂಟೆಗೆ ಖಾಲಿ ಮಾಡಿಕೊಟ್ರೆ ಸಾಕು ಗುರು. ಶೆಡ್ ಹೊಡ್ಯಕ್ಕೆ ಹೋದ್ರೆ ನೆಲ್ಲಿರ್ತತೆ, ಬೇಗ ಖಾಲಿ ಆದ್ರೆ ಸಾಕು ಗುರು. ಆರಾಮಾಗಿ ಕೋಕ್ ಲೋಡ್ ಮಾಡ್ಕೊಂಡು ಊರಿಗೆ ಹೋಗ್ಬಿಡ್ತೀವಿ. ಊಟ ಮಾಡೋಣ ಬನ್ನಿ ಫಸ್ಟ್. ಇವಾಗ ಅನ್ಲೋಡ್ ಮಾಡಕ್ ಬಿಟ್ಟು ನೋಡಿ 3 ಗಂಟೆಗೆ. ಅಭಿ ವಿಡಿಯೋ ಕಾಲ್ ಮಾಡಿದಾನೆ, ಅಭಿ ಹತ್ರ ಮಾತಾಡ್ತಾ ಇದ್ದೀನಿ. ಅವನ ಹತ್ರ ಮಾತಾಡ್ಕೊಂತ ಇನ್ನೇನು ಇವತ್ತೇನು ಲೋಡ್ ಆಗಲ್ಲ, ನಾಳೆನೆ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಬಿಟ್ಟರೆ ಸಾಯಂಕಾಲ ಮನೆಗೆ ಬರ್ತೀವಿ ನೋಡಿ. ವಿಡಿಯೋ ಕಾಲ್ ಮಾಡ ನೀನು, ಬಿಸ್ಲಿಗೆ ಕಾಣಂಗಿಲ್ಲ ಮಕ. ಇವನೇ ಅಭಿಯ ನಾನು ನೋಡಿ ಇಲ್ಲಿ ಮುಚ್ಚಿಟ್ಕಂತದ ನಾಳೆ. ನಮ್ಮ ಹುಡುಗ ಸ್ನಾನ ಮಾಡ್ತಾನೆ, ನಾವು ಹಂಗೆ ಹೊರಕ್ಕೆ ಹೋಗಿ ಟೀ ಗೀ ಕುಡ್ಕೊಂಬರೋಣ. ಬಾರ್ತಮ್ಮ, ಟೀ ಕುಡ್ದು ಬರೋಣ. ಅಯ್ಯೋ ಇವನ ಹುಡುಗಿ ನಾಚಿಕಣಂಗ್ ನಾಚಿಕೆ, ಹುಡುಗಿ ನಾಚ್ಕೊಂಡಂಗೆ ನಾಚ್ಕೊಂತೀಯಲ್ಲ, ಕಟ್ಟೆ ಮಾಡಿಬಿಟ್ಟ ನೋಡ್ ಗುರು ಅವನು. ಇವಾಗ ಒಂದು ಸ್ವಲ್ಪ ಸಣ್ಣ ಗಾಳಿ ಬೀಸ್ತೈತೆ. ಇಲ್ಲ ಇದು ನೆಟ್ವರ್ಕ್ ಕಟ್ ಆತೇನೋ ಮೋಸ್ಟ್ಲಿ. ಸ್ನಾನ ಮಾಡೋರಿಗೆ ಸಮಾಧಾನನೇ ಆಗ್ಲಿಲ್ಲ ಗುರು ಇಲ್ಲಿ. ಅಯ್ಯಪ್ಪ, ಸ್ನಾನ ಮಾಡಿದ್ವಿ. ನೀರಿನ ವ್ಯವಸ್ಥೆನೂ ಚೆನ್ನಾಗೈತೆ. ಹೊರಗೆ ಟೀ ಅಂಗಡಿ ಐತೆ, ಹೋಗಿ ಟೀ ಕುಡ್ದು ಬರೋಣ. ಬೆಳಗ್ಗಿದ್ದ ಟೀ ಕುಡ್ದಿಲ್ಲ ತಮ್ಮ ನಾನು. ನೋಡಿ ಇನ್ನೂ ವಿಡಿಯೋ ಕಾಲ್ನಾಗ ಮಾತಾಡ್ತಾನೆ ಇದ್ದಾನೆ. ಮೊನ್ನೆ ತಗೊಂಡಿದ್ದು ಹೆಂಗಿದೆ ನೋಡಿ, Samsung Galaxy S24 25 ಅಲ್ಲ ಇದು. ಅಷ್ಟು ತಾಣಕ್ ಬೆಳೆದಿಲ್ಲ ಇನ್ನ ನಾವು. ಐಫೋನಿನ ಸಾಲ ಇನ್ನ ಈ ತಿಂಗಳು ತೀರತ್ತೆ ಅಷ್ಟೇ ನೋಡಿ. ಐಫೋನಿನ ಸಾಲ ಈ ತಿಂಗಳು ತೀರತ್ತೆ ಅಷ್ಟೇ ಇನ್ನ. ಇವಾಗ ಇವನಿಗೊಂದು ಐಫೋನ್ ಕೊಡಿಸ್ಬೇಕು. ಟೀ ಕುಡ್ದು ಬಂದು ಸಿಗನ್ ಬನ್ನಿ. ಲೋಡ್ ಮಾಡ್ತಾ ಇದಾರೆ ನೋಡ್ರಿ. ಗ್ಲಾಸಿಗೆ ಯಾಕೆ ಬೆಡ್ಶೀಟ್ ಕಟ್ಟಿದ್ನಂದ್ರೆ ಬಿಸಿಲಿಗೆ ಮಿರರ್ ಆಗ್ಲೇ ಹೊಡೆದಾಗ್ಬಿಟ್ಟೈತೆ ರೈಟ್ ಸೈಡಿಂದು ಪಟ್ ಅಂತೇಳಿ. ಅದಕ್ಕೆ ಗ್ಲಾಸೆಲ್ಲ ಪಟ್ ಗಿಟ್ಟ ಅಂತ ಕ್ರಾಕ್ ಬರ್ತಾವ ಜಾಸ್ತಿ ಬಿಸಿಲಿದ್ರೆ ಅಂತೇಳಿ ಬೆಡ್ಶೀಟ್ ಹಾಕಿದೀವಿ. ಇನ್ನೇನು ಇನ್ನೊಂದು ಸ್ವಲ್ಪ ಇದಾವೆ, ಒಂದು 200 ಚೀಲ. ಏನೋ ಅನ್ಲೋಡ್ ಮಾಡಿದ್ರು ಇವತ್ತೇನು ಲೋಡ್ ಏನು ಆಗಲ್ಲ, ನಾಳೆನೇ ಲೋಡ್ ಆಗೋದು. ಆರಾಮಾಗಿ ನಾಳೆ ಬೆಳಗ್ಗೆ ಲೋಡ್ ಮಾಡಿಬಿಟ್ರೆ ಸಾಯಂಕಾಲದಷ್ಟೊತ್ತಿಗೆ ಹೋಗ್ತೀವಿ. ಹುಳಿಕಲ್ ಘಾಟ್ ಮೇಲೆ ಹೋಗೋಣ. ಪ್ರಮೋದ ಭಾಳ ಬಿಸಿಲಿದ್ದ ಕಾಯ್ತಾ ಇದ್ದಾನೆ ಪಾಪ. ಪ್ರಮೋದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ. ನಾಳೆ ಹಬ್ಬದ ಬ್ಯುಸಿಯಾಗಿರ್ತಾನೆ, ಸಿಗ್ತಾನೋ ಇಲ್ಲ ಡೌಟು. ಒಂದು ಫೋನ್ ಹಾಕೋದು, ಆಯ್ನೂರಾಗ ಬಂದಿನ ಬಾರಪ್ಪ ಅಂತೇಳಿ. ಇಲ್ಲಿ ಬೆಳಗ್ಗೆ 9 ಗಂಟೆಗೆ ಲೋಡ್ ಆದರೆ ಮಧ್ಯಾಹ್ನ 3 ಗಂಟೆ ಅಷ್ಟೊತ್ತಿಗೆ ಆಯ್ನೂರಿಗೆ ಹೋಗ್ತೀನಿ. ಮಧ್ಯಾಹ್ನ 3 ಗಂಟೆಗೆ ಶಿವಮೊಗ್ಗ ಬಿಟ್ಟರೆ ಆರಾಮಾಗಿ ಸಾಯಂಕಾಲ ಮನೆಗಿರ್ಬೋದು. ನೋಡೋಣ ಇಲ್ಲಿಂದ ಎಷ್ಟೊತ್ತಿಗೆ ಲೋಡ್ ಆಗ್ತತ್ತೋ. ಸಾಣಿಕೇರಿಗೆ ಲೋಡ್ ಮಾಡಂತ ಹೇಳಿದ್ದೀನಿ.
ಇನ್ನು ಸಾಣಿಕೆರೆಗೆ ರಾತ್ರಿ ಎಲ್ಲ ಸೆಟ್ ಮಾಡ್ತಾರೆ. ಸಾಣಿಕೆರೆಗೆ ಮಾತ್ರ ಲೋಡ್ ಮಾಡಿದ್ರೆ ಮಾತ್ರ ಹೋಗೋದು ನಾನು. ಶಿವಮೊಗ್ಗಕ್ಕೆ ಲೋಡ್ ಮಾಡಿದ್ರೆ ತಗೊಂಡೋಗಿ ಫ್ಯಾಕ್ಟ್ರಿ ತಗ ಬಿಟ್ಟು ಮನೆಗೆ ಹೋದ್ರೆ ಮುಗೀತು, ನಾನು ಮತ್ತೆ ಬರಲ್ಲ. ನಮ್ಮ ಓನರೇ ಬಂದು ಖಾಲಿ ಮಾಡ್ಕೊಂಡು ಹೋಗ್ಬೇಕು, ನಾನಂತೂ ಬರಲ್ಲ. ಹೇಳ್ಬಿಟ್ಟಿದ್ದು ನಾಳೆ ಸಾಣಿಕೆರೆಗೆ ಲೋಡ್ ಮಾಡಿಸ್ಬೇಕು ನನಗೆ. ಶಿವಮೊಗ್ಗಕ್ಕೆ ಲೋಡ್ ಮಾಡಿಸಿದ್ರೆ ಗಾಡಿಯಲ್ಲಿ ಬಿಟ್ಟು ಮನೆಗೆ ಹೋಗ್ತೀನಿ, ನಾನು ಬರಲ್ಲ ಅಂತಂದು. ಯಾಕಂದರೆ ಸಾಣಿಕೆರೆಗೆ ಲೋಡ್ ಮಾಡಿದರೆ ದುರ್ಗದಾಗ ಗಾಡಿ ನಿಲ್ಲಿಸ್ಬೋದು, ಶಿವಮೊಗ್ಗದಾಗ ಲೋಡ್ ಮಾಡಿದರೆ ತಂದು ಫ್ಯಾಕ್ಟ್ರಿ ಹತ್ರ ಬಿಟ್ಟು ಹೋಗ್ಬೇಕು. ಗಾಡಿ ಇಲ್ಲಿದ್ದರೆ ನಮಗೆ ನಿದ್ದೆ ಬರೋದಿಲ್ಲ, ಏನಿಲ್ಲ. ಗಾಡಿ ನಮ್ಮ ಮನೆ ಹತ್ರನ ಊರಾಗಿದ್ರೇ ನೆಮ್ಮದಿ ಇರ್ತತೆ. ಬೇರೆ ಊರಾಗ ಬಿಟ್ಟು ಹೋದ್ರೆ ಓನರ್ಗೂ ನೆಮ್ಮದಿ ಇರಲ್ಲ, ನಮಗೂ ನೆಮ್ಮದಿ ಇರಲ್ಲ. ಬರೀ ಗಾಡಿ ಕಡೆಗೆ ದ್ಯಾಸ, ಬ್ಯಾಟ್ರಿ ಬಿಚ್ಚಿದ್ರೇನೋ ಬ್ಯಾಟ್ರಿ ಬಿಚ್ಚಿದ್ರೇನೋ ಅಂತೇಳಿ. ಅದ್ರಾಗ ಬ್ಯಾಟ್ರಿ ಬೇರೆ ತೂತಾಗ್ಬಿಟ್ಟತ್ತೊಂದು. ಅದು ವಾರಂಟಿ ಐತೋ ಇಲ್ಲ ಗೊತ್ತಿಲ್ಲ, ಕೇಳ್ಬೇಕು. ಇನ್ನು ಶೋರೂಮ್ನಾಗ ಜಗಳ ಮಾಡ್ಬೇಕೇನೋ ಹೋಗಿ. 2 ವರ್ಷ ವಾರಂಟಿ ಐತಂತ ಹೇಳಿದ್ರು. ಅಲ್ಲಿ ಬೆಳಗಾಂ ಇದು ಬಿಜಾಪುರ್ನಾಗ ನಿನ್ನೆ ಡೆಫ್ ಹಾಕ್ದಾಗ ಕೇಳಿದ್ರೆ 2 ವರ್ಷ ವಾರಂಟಿ ಐತಂದ್ರು. ಅದು ಎಲ್ಲೆಲ್ಲೋ ಗಾಳಿ ಹೋಗ್ತೈತೆ, ಎಲ್ಲೆಲ್ಲೋ ಟುಸ್ ಟುಸ್ ಅಂತೈತೆ, ನಮಗಂತೂ ಗೊತ್ತಾಗಂಗಿಲ್ಲ. ಒಟ್ಟು ಊರು ಮುಟ್ಟಿದ್ರೆ ಸಾಕು. ಊರು ಮುಟ್ಟುತ್ತೆ. ಮಹಾರಾಷ್ಟ್ರಕ್ಕೆ ಹೋಗಿ ಬಂದೈತೆ ಅಂದ್ರೆ ಇಲ್ಲಿಂದ ನಾವು ನಮ್ಮ ಊರಿಗೆ ಬಂದಂಗೆ ಮಂಗ್ಳೂರಾಗ ಇದೀವಂದ್ರೆ ಇವಾಗೇನು ಟೆನ್ಷನ್ ಇಲ್ಲ, ಊರು ಮುಟ್ಟಿಸ್ತೀವಿ. ಅದೆಲ್ಲ ಇಳಿದ್ವು, ಇದು ಆ ಸೈಡೆಲ್ಲ ಇಳಿದ್ಬಿಟ್ಟತೆ. ಇದು ಡೀಸೆಲ್ ಇದು ಏರ್ ಟ್ಯಾಂಕ್ ಮೇಲೆ ಎಲ್ಲ ಸುಮ್ಮನೆ ಕರ್ರಗಾಗ್ಬಿಟ್ಟತೆ. ಇವಾಗ ಕೋಕ್ ತುಂಬ್ಕೊಂಡು ಹೋದ್ರೆ ಹಂಗೆ ಕರ್ರಗೆ ಆಗುತ್ತೆ. ಹೋಗಿ ಗಾಡಿ ಎಲ್ಲ ಸರ್ವಿಸ್ ಮಾಡಿಸ್ಬೇಕು. ಇವಾಗೇನು ಮಾಡ್ಸಲ್ಲ, ಕೋಕ್ ಖಾಲಿ ಮಾಡಿದ್ಮೇಲೆ ಸರ್ವಿಸ್ ಮಾಡ್ಸೋದು. ಕೋಕ್ ತುಂಬ್ಕೊಂಡು ಹೋದ್ರೆ ಸಾಕು. ಇಲ್ಲಿಂದ ಪಟ್ಟಿ ಗಿಟ್ಟಿ ಎಲ್ಲ ಹಾಕಿ ಕೈ ಬಿಟ್ಬಿಡೋಣ. ಸೆಂಟ್ರಿಂಗ್ ಡ್ರೈವರ್ಗೆ ಹೇಳಿ ಕಳಿಸ್ಬಿಡೋದು, ಸ್ಮೂತಾಗಿ ಲೋಡ್ ಮಾಡ್ಕೊಂಬರಪ್ಪ, ಎಷ್ಟು ಬರ್ತತ ಅಷ್ಟು ಅಂತೇಳಿ. ಹುಳಿಕಾಲ್ ಘಾಟ್ ಮೇಲೆ ಹೋಗೋಣ ಈ ಸಲ. ನಾನು ಹುಳಿಕಾಲ್ ಘಾಟ್ ಮೇಲೆ ಹೋಗದೆ ಹೆಚ್ಚು ಕಮ್ಮಿ 2-3 ವರ್ಷ ಆಯಿತು. ಆ ಘಾಟ್ ಬಂದಾದಾಗ ಹೋದ ಅಲ್ಲಿಗೆ ಮತ್ತೆ ಅತ್ಲಾಗ ತಲೆನೂ ಹಾಕಿಲ್ಲ. ಬರೀ ಸಕಲೇಶ್ಪುರದ ಮೇಲೆ ಓಡಾಡ್ತಿದ್ದೆ. ಸಕಲೇಶ್ಪುರದ ಮೇಲೆ ಹೋಗೋದು ಬೇಡ, ಪ್ರಮೋದಗೋಸ್ಕರನೇ ಇದ್ರ ಮೇಲೆ ಹೋಗೋಣ, ಹುಳಿಕಾಲ್ ಘಾಟ್ ಮೇಲೆ. ಏನು ಇನ್ನೊಂದು 2 ನಿಟ್ಟಿದಾವ ನೋಡಿ. ನಮ್ಮ ಹುಡುಗನ ಒಳಗೆ ಮಕ್ಕಂಡಿದ್ದಾನೆ. ಟೀ ಕುಡಿಯೋಕ್ಕೂ ಬೇಜಾರು ಗುರು, ಬಿಸಿಲು ಎಲ್ಲೆಲ್ಲಿ ಓಡಾಡಕ್ಕೂ. ನಾಳೆ ಬಿಸಿಲಾಗದ್ರೆ ಲೋಡ್ ಆಗಿಬಿಟ್ರೆ ಸಾಕು, ಇಲ್ಲಿಂದ ಕಳಿಸ್ಕೊಂಡ್ಬಿಡ್ತೀವಿ. ಒಂಚೂರು ಘಾಟ್ ಹತ್ತೋದ್ರೆ ಅಷ್ಟೊಂದು ಬಿಸಿಲು ಕಾಣಲ್ಲ. ಇಲ್ಲಿ ಸಮುದ್ರ ಐತಲ್ಲ, ಸಿಕ್ಕಾಪಟ್ಲೆ ಹೀಟ್ ಕಾಣುತ್ತೆ. ಸೆಕೆ ಬೇರೆ ನೋಡಿ. ಸ್ನಾನ ಮಾಡಿ ಕುತ್ಕೊಂಡು ಇವಾಗ ನೋಡಿ, ಇನ್ನೊಂದು ಸ್ವಲ್ಪ ಐತೆ ಅಷ್ಟೇ ನಮ್ಮದು ಗಾಡಿದು. ಅಲ್ಲೇ ಹೋಗ್ತಾ ಇರೋದೇ ನೋಡಿ. ಮಾಡ್ಕೆ ಬಂದು ದೀಪಕ್ ಬಂಕ್ನಾಗ ಹಾಕಿದ್ವಿ.
ಫೋನ್ ಮಾಡಿ ಅಯ್ಯೋ ದೊಡ್ಡ ರೋತೆ ಆಗಿತ್ತಲ್ಲ,
ದೀಪಕ್ ಬಂಕ್ ಅಲ್ಲ, ಸ್ವಾತಿ ಬಂಕು.
ದೊಡ್ಡ ರೋತೆ ಆಗಿತ್ತತ್ಲೆ.
ಇಲ್ಲಿ ಗಾಳಿ ಚೆನ್ನಾಗಿ ಬರ್ತೈತಂತ ಇಲ್ಲೇ ಹಾಕಿದ್ವಿ.
ಆಮೇಲೆ ಖಾಲಿ ಮಾಡ್ದೆ ಶೋರೂಮ್ ಹತ್ರ ಬಂದೀನಿ.
ಬೆಳಿಗ್ಗೆ ಲೋಡಿಗೆ ಹೋಗ್ಬೇಕಾದ್ರೆ ಕಳ್ಸೋದು ಇಲ್ಲಿಂದಾನೆ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನಮ್ಮ ಚಾನಲ್.
ಸಂಸಾರ.
ಫ್ರೆಂಡ್ಸ್ ಗುಡ್ ಮಾರ್ನಿಂಗ್, ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಬೀಚ್ನಾಗ ಬಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಟ್ಕೊಳ್ಳ ಬೇಗ ಇದು ಬೀಚ್ನಾಗ ಬಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಗಾಡಿ ಲೋಡಿಗೆ ಕಳಿಸಿದ್ವಿ. ಯಾರು ಹೋಗ್ಯಾನ ಅಂದರೆ ರವಿ ಅಂತ ಹೋಗ್ಯಾನೆ. ನಮ್ಮ ಗಾಡಿಗೆಲ್ಲ ಅವನೇ ಜಾಸ್ತಿ ಹೋಗೋದು 14 ವೀಲಲ್ಲಿ.
ಭಾಳ ದಿವಸದಿಂದ ಸಿಕ್ಕಿದ್ದಿಲ್ಲ. ನಿನ್ನೆ ಫೋನ್ ಮಾಡಿ ಹೇಳಿದ್ವಿ ರವಿಗೆ ಕಳಿಸ್ಬೇಕಂತೇಳಿ. ಅವಾಗಿನೇನು ರವಿನೇ ಬಂದು ಹೋದ. ಸೆಕೆಂಡ್ ಆಕ್ಸಲಿಂದ ಯಾಕೋ ವಾಲ್ಪಿನ್ ಲೂಸ್ ಆಗಿ ಗಾಳಿ ಹೋಗ್ಬಿಟ್ಟಿತ್ತು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಹೋಗ್ಬಿಡೋದು. ನಮ್ಮ ಶಿಷ್ಯಗಿನ್ನ ಚಡ್ಡಿ ಬನೀನ್ ಬೇಕಂತೆ ಅಭಿಗೆ. ಯಾವ ತಗೋಣ ಅಂತ ನೋಡೋಣ. ಬೀಚ್ ಬೀಚ್ ನೋಡ್ಬೇಕು ನೋಡ್ಬೇಕಂತ ಬಾರ ನೋಡ್ಬಿಡೋಣ ಅಂತೇಳಿ ಕರ್ಕೊಂಬಂದು ಇವನಿಗೆ. ನೋಡಿ ಹೋಗ್ತಾ ಇದೀವಿ. ನಮಗೇನು ಹಳೇದಿದು ಬೀಚು, ಅಲ್ಲಿ ಇಷ್ಟೊತ್ತಿಗೆ ಸೆಕೆ ಆಗ್ತಿದೆ ನೋಡಿ. ಹಳೇದಿದು ಬೀಚು ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತೆ ನಮಗಂತೂ. ಹೊಸ್ದಾಗಿ ನೋಡೋರ್ಗೆ ಅಷ್ಟೇ ಚೆನ್ನಾಗೆ. ಹೋಗ ನೋಡ್ಕೆ ಎಷ್ಟು ಬೇಕಷ್ಟು.
ನೋಡಿದೀನಿ ಸುಮ್ಮನೆ ಅಲೆ ಸತ್.
ಹುಡುಗರು ತೇಲ ಸೇತುವೆ ಹಾಕಿದಾರೆ ಇಲ್ಲಿ ಮಣಿಪಾಲ್ನಾಗ ಹಾಕಿದಂಗೆ. ಟಿಕೆಟ್ ಇರ್ಬೋದು, ಅದಕ್ಕೇನು ಫ್ರೀ ಬಿಡಲ್ಲ. ಟಿಕೆಟ್ ತಕೊಂಡೋಗಿ ಅಲ್ಲಿ ನಿಂತ್ಕೊಂಡು ನೋಡ್ಬೇಕು. ಯಾರಿಲ್ಲ ನೋಡಿ ಜನಗಳು. ಅವು ಅಲ್ಲಿ ಯಾರೋ ಉಲ್ಡಾಡ್ತಾರೆ, ಇಲ್ಲೊಂದು ಸ್ವಲ್ಪ ಜನ ನೋಡ್ತಾರೆ ಅಷ್ಟೇ. ಎಲ್ಲ ಆ ಕಡೆ ಎಲ್ಲ ಹೋಗ್ತಿದ್ದಾರೆ ಪ್ರೇಮಿಗಳು. ನಾವು ಸಿಂಗಲ್ ಆಗಿ ಬಂದ್ವಿ. ನಾವು ಲಾರಿ ತಕೊಂಬಂದಿವಿ, ನಾರನ್ ಕರ್ಕೊಬರೋಣ ಹೇಳಿ ಇಲ್ಲಿ ಸುಮ್ಮನೆ ಇಲ್ಲಿ ನಿಂತ್ಕೊಳೋದು ನೋಡೋದು ಹೋಗೋದು ಅಷ್ಟೇ. ಬೆಳಗ್ಗೆ ಬೆಳಗ್ಗೆನೆ 3000 ರೂಪಾಯಿ ಶಾಪಿಂಗ್ ಮಾಡಿದ್ವಿ. ಇದು ನಮ್ಮ ಶಿಷ್ಯ ಅಭಿಗೆ, ಇದು ನನಗೆ, ಮತ್ತೆ ನಮ್ಮ ಡಾರ್ಲಿಂಗಿಗೆ ಒಂದು ಟೋಪಿ, ನನ್ನ ಸಣ್ಣ ಹೆಂಡ್ತಿಗಿದು. ಅದು ನಾನು ಹಾಕೊಂಡ್ರೆ ದೊಡ್ಡದಾಗ್ತದೆ ಟೋಪಿ, ದೊಡ್ಡದಾಗ್ತದೆ ಅಂತ ಹಾಕೊಂಡಿಲ್ಲ ನೋಡಿ. ಬೆಳಗ್ಗೆ ಬೀಚ್ ನೋಡಕ್ ಬಂದು 3000 ರೂಪಾಯಿ ಬಿಲ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಮ್ಯಾಲ್ಗಿಲ್ ಬಿದ್ದಿತ್ ಕಣ ಫ್ಲೈಟು, ಗಾಳಿಗೆ ಹೋಗ್ತೈತೆ, ಅದು ಕಾಣೋದಿಲ್ಲ ಏನಿಲ್ಲ. ಮ್ಯಾಲೆಲ್ಲ ಬಂದ್ರೆ ಬಾಲ್ ಟೀ ಕುಡಿಯೋಣ, ಟೀ ತಗೊಂಡು ಟೀ. ನಮ್ಮ ಅಣ್ಣರ್ ಸಿಕ್ಕಿದ್ರು, ಟೀ ಕುಡಿದ್ವಿ, ಐಸ್ ತಿಂದ್ವಿ. ಇವಾಗ ಇಬ್ರು ಜೊತೆಗೆ ಹೋಗೋದು. ಬಳ್ಳಾರಿಗೆ ಲೋಡ್ ಮಾಡಿದ್ರು, ಬಳ್ಳಾರಿಗಲ್ಲ ಬಳ್ಳಾರಿಗೆ ಲೋಡ್ ಮಾಡ್ರಿ. ಹೆಸರು ಕೇಳಲಿಲ್ಲ ನೋಡಿ, ಮರ್ತೇ ಬಿಟ್ಟಿನಿ, ಲಿಂಗರಾಜ್ ಅಂತೇಳಿ. ಹಲೋ ಅಣ್ಣ, ನೋಡಿ ಗಾಡಿ ಕುಚ್ತಾ ಬಂದಿನಿ. ಮತ್ತೆ ಇವು ಶೋಗೆ ಒಳಗ್ ಹಾಕಕ್ ಗ್ಲಾಸ್ ಹತ್ರ ತಂದಿನಿ. ಸ್ಟೇರಿಂಗ್ ಕವರ್ ಸುತ್ತಾನ ಅಂತೇಳಿ ಕರ್ಕೊ ಬಂದಿದ್ನಿ. ಹಾರ ತಗೋಣ ಅಂತಿದ್ದೆ, ಹಾರ ಐತೆ, ಹಾರ ಏನ್ ಬೇಕಿಲ್ಲ ನೋಡಿ. ಇವು ಸಣ್ಣ ಕುಚ್ಚು ಮಿರರಿಗೆ ಕಟ್ತೀನಿ. ಮಿರರಿಗೆ ಏನಾಗ್ತತೆ ಅಂದ್ರೆ ಇವು ದೊಡ್ಡ ಕುಚ್ಚಲ್ಲ ಇರೋದು, ಮಿರರು ಹಗ್ಲೆಲ್ಲ ಕೆಟ್ಟೋಗ್ತತೆ. ಅಡ್ಜಸ್ಟ್ಮೆಂಟಿಂಗು ಇವನ್ ತೆಗೆದು ಹಿಂದೆ ಕಟ್ಬಿಡೋಣ ಸಾಕು. ಇಷ್ಟಿದ್ರೆ ಮುಂದೆ ಚಿಕ್ಕವು ಅವು ನಮಗ್ ಒಳಕ್ಕೆಲ್ಲ ಹೊಡಿತವೆ, ಜಾಸ್ತಿ ಇರಬಾರ್ದು.
ಮಳೆ ಬಂದ್ರೆ ನೀರ್ ಬರ್ತಾವ ಒಳಿಕೆ.
ನೋಡಿ ರಾಜಸ್ಥಾನ್ ಪಾಲಿಂದ ಬಂದಾನೆ. ಕನ್ನಡ ಮಾತಾಡು, ಕನ್ನಡ ಮಾತಾಡ್ತಾನೆ.
राजस्थान ओवर है ये गाड़ी के डिजाइन आते हैं, गोंडे माली पर्दे डिजाइन मानसा सरू इथे वो
ಹಾ, ಕನ್ನಡ ಕಲ್ತ್ಕೋಬೇಕು.
ಕನ್ನಡ ಕಲ್ಕ.
सुपर।
ನೋಡಿ ಶೆಟ್ರ ಸೆತ್ ಆ ಕಡೆ ಬಂದು ಆಫ್ ಮಾಡು. ಸರಿ ಫೋನ್ ಮಾಡ್ತೀನಿ, ಬರ್ತಾನೆ ಇದೀನಿ ಕಣೆ.
ಈ ಸ್ಟಿಕ್ಕರ್ ಹಾಕ್ಬಿಟ್ಟು ಆಮೇಲೆ ಇದನ್ನ ಹಾಕ್ತಾರೆ, ಚೆನ್ನಾಗಿರುತ್ತೆ.
ಅಯ್ಯೋ ಕಿಲೋಮೀಟರ್ ಕಲ್ಲಿಲ್ಲ ಏನಿಲ್ಲ ಇಲ್ಲಿ.
ಫೋನ್ ಮಾಡ್ತಪ್ಪ.
ಸ್ಟೇರಿಂಗ್ ಕವರ್ ಅಣ್ಣ ಹಾಕ್ತವ್ರೆ ನೋಡಿ. ಎರಡು ಕಲರ್ ಹಾಕ್ಸ್ತಿದೀವಿ. ಬ್ಲೂ ಕೇಳಿದ್ವಿ, ಬ್ಲೂ ಇಲ್ಲ ಅಂದ್ರು. ಬ್ಲೂ ಇದ್ರೆ ಇನ್ನ ಚೆನ್ನಾಗಿ ಕಾಣೋದು, ಮೂರ್ ಕಲರು.
ಅದೇ ಗ್ರೀನು ಪಿಂಕ್ ಚೆನ್ನಾಗಿ ಕಾಣುತ್ತೆ ಅದಕ್ಕಿನ್ನ.
ಹಾ, ಅದು ಚೆನ್ನಾಗಿ ಕಾಣುತ್ತೆ. ರೀಲ್ಸ್ ಹಾಕ್ತಿವಿ, ರೀಲ್ಸ್ ನೋಡಿ ಇನ್ಸ್ಟಾಗ್ರಾಮಾಗೆ ರೀಲ್ಸ್ ಎಡಿಟ್ ಮಾಡಿ ಹಾಕಿರ್ತೀನಿ. ಇವನ್ನ ಎಲ್ಲಿಗೆ ಹಾಕೋದು ಅಂತ ಗೊತ್ತಾಗ್ತಿಲ್ಲ, ಕಮೆಂಟ್ ಮಾಡಿ. ಇಲ್ಲಿಗೆ ಹಾಕೋಣ ಅಂತ ನೋಡ್ತಾ ಇದೀವಿ. ಇಲ್ಲಿ ಹಾಕ್ಬಿಟ್ಟು ಇಲ್ಲಿಗೆ ಹಾಕೋಣ, ಇಲ್ಲಿ ಹಾಕೋದು. ವರ್ಷದ ಮೇಲೆ ಸ್ಟೇರಿಂಗ್ ಕವರ್ ಹಾಕ್ಸ್ತಾ ಇದೀವಿ. ಹೊಸ ಗಾಡಿ ತಂದಾಗ ಹಾಕ್ಸಿಲ್ಲ, ಇವಾಗ ಹಾಕ್ಸ್ತಾ ಇದೀವಿ. ಲಾಸ್ಟಿಗೆ ಹೆಂಗ್ ಕಾಣುತ್ತೆ ಅಂತ ತೋರಿಸ್ತೀವಿ. ಮೊನ್ನೆ ಸ್ಟೇರಿಂಗ್ ಕವರ್ ಹಾಕಿದ್ಮೇಲೆ ಸಿಗೋಣ.
ನೋಡಿ, ನೆಳ್ಳು ಅಂತೇಳಿ ಮರದ ನೆಳ್ಳಕ್ಕೆ ಹಾಕಿದೀವಿ. ಇನ್ನ ಬಿಲ್ ಕೊಟ್ಟಿಲ್ಲ ನಮ್ಮ ಟ್ರಾನ್ಸ್ಪೋರ್ಟ್ನವರು. ನಮ್ಮ ಓನರ್ ಏನೋ ನಾವು ಮೋಸ್ಟ್ಲಿ ಫೋನ್ ಮಾಡಿ ಏನೋ ಹೇಳ್ಗಿಳಿದ್ರೇನೋ, ಬಿಸ್ಲಾಗೆ ಬಿಲ್ ಕೊಡ್ಬೇಡ ಅವನಿಗೆ, ಹೊಡ್ತಾ ಹೊಡ್ಕೊ ಬರ್ತಾನಂತೇಳಿ. ಹಂಗೇನಾದ್ರೂ ಹೇಳಿದ್ರೆ ಟ್ರಾನ್ಸ್ಪೋರ್ಟ್ನನಿಗೆ ಇನ್ನೊಂದ್ಸಲಿ ಮತ್ತೆ ಲೋಡ ಮಾಡಲ್ಲ ಹೇಳಿದ್ನೆ. ನಮ್ಮ ಸಾವ್ಕಾರ ಏನನ್ನ ಬಿಲ್ ಕೊಡಬೇಡ ಅಂತಂದು ಹೇಳಿದ್ನೆ ಅಣ್ಣ ಅಂತಂದೆ, ಇಲ್ಲ ಬರ್ತಾ ತಡಿ ಅಂದಾನೆ. ನೋಡಿ, ಇವಾಗ ಕುಚ್ ತಾಂಡಿದ್ನ ಈ ಪಟ್ಟಿಗೆ ಹಾಕಿ ಕೈ ಬಿಡೋದು. ಇವಾಗ ಮುಂದ್ಲ ಬಿಚ್ಚಿ ಕಟ್ಟನ್ ಅಂದ್ಕೊಂಡೆ, ಯಾಕೋ ಬೆಳಿಗ್ಗೆ 7 ಗಂಟೆಗೆ ಪಲಾವ್ ತಿಂದಿದ್ದು, ಪಲಾವ್ ಅಡ್ರೆಸ್ ಇಲ್ದಂಗೆ ಹೋಗ್ಬಿಟ್ಟತೆ. ಊಟ ಮಾಡೋಣ ಅಂತ ಹೋಗ್ತಾ ಇದೀವಿ. ಪರೋಟ ತಿಂದಿದ್ರೆ ಏನಾನ ಇರೋದ್ ಗುರು, ಪಲಾವ್ ತಿಂದ್ರೆ ಏನೇನು ಇರಲ್ಲ. ನಮ್ ದುರ್ಗದ ಒಂದ್ ಗಾಡಿ ಬಂದತ್ ನೋಡಿ, ಬಸವೇಶ್ವರ ಭರತ್ ಬೆಂಚ್ ಇಲ್ಲ ಐತ್ ನೋಡಿ. ಬೀದೂರ್ ಗಾಡಿ ಇರ್ಬೇಕು ಇದು, ಹೊಳಲ್ಕೆರೆದು. ಅಲ್ಲಿ ಚಳ್ಳಕೆರೆದ್ ಮಯೂರ ಗಾಡಿ ಬಂದತ್ ನೋಡ್ ಗುರು, 14 ವೀಲ್, 16 ವೀಲು ನೋಡಿ. ಇಲ್ಲಿ ಎಷ್ಟೊಂದು ಗಾಡಿಗಳಿದಾವೆ. ಇಲ್ಲಿ ಯಾವ್ದೋ ಒಂದು ಚಿಕ್ಕಮಂಗ್ಳೂರ್ ಗಾಡಿ ಇತ್ತು ಗುರು, ಬೆಂಕಿ ಗಾಡಿ ಅದು. ಬಸ್ ಕ್ಯಾಬಿನ್ ಕಟ್ಸ್ಕೆ ಬಂದಿದ್ರು, ಲೋಡಿಗೆ ಹೋಗೈತೆ ಮೋಸ್ಟ್ಲಿ. ನೋಡ್ ಗುರು, ನಾನು ಹೇಳಿದ ಗಾಡಿ ಇದೆ ನೋಡಿ, ವೈಟ್ ಕ್ಯಾಬಿನ್ ಬಸ್ ಕ್ಯಾಬಿನ್ ಕಟ್ಸಿದ್ದಾರೆ. 18 ಪಾಸಿಂಗ್ ಐತೆ ಗಾಡಿ, ಎಲ್ಲದಂತ ಗೊತ್ತಿಲ್ಲ. ಜಮ್ ಜಮ್ ಟಿಂಬರ್ಸ್ ಅಂತೇಳಿ ಚಿಕ್ಕಮಂಗ್ಳೂರ್ ಗಾಡಿ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಿದೆ. ಬಸ್ ಕಣ್ಣಂಗ್ ಕಾಣುತ್ತೆ, ವೈಟ್ ಕ್ಯಾಬಿನ್ ಬೇರೆ. ಏನ್ ಲೋಡಿಗೆ ಹೋಗೋದ, ಕೋಕಿಗೆ ಹೋಗೋದ, ಏನಕ್ಕೆ ಹೋಗೋದ ಗೊತ್ತಿಲ್ಲ ನೋಡಿ. ಇದನ್ನ ಹೇಳಿದ್ದು ಜಿಂಕ್ ಚೆಕ್ ಅಂತೇಳಿ. ಜಮ್ ಜಮ್ ಟಿಂಬರ್ಸ್ ಅಂತೆ ಗುರು. ಇದು ಯಾವ್ದಂತ ನೋಡಿದ್ರೆ ಹೇಳಿ, ಅಡ್ರೆಸ್ ಇಲ್ಲ ಅದ್ರಾಗೆ. ಊಟ ಮಾಡ್ಕೊ ಬಂದ್ವಿ, ಅಷ್ಟ್ರಾಗ ಟ್ರಾನ್ಸ್ಪೋರ್ಟ್ನವ್ರು ಬಂದ್ರು. ಬಂದು ಬಿಲ್ಲು ಡೀಸೆಲ್, ಇದು ಡೀಸೆಲ್ಗೆ ಇಂಡಿಯಂಟು ಅಡ್ವಾನ್ಸ್ ಎಲ್ಲ ಕೊಟ್ರು. ಮುಂದೆ ಬಂದು ಡೀಸೆಲ್ ಹಾಕ್ಸ್ಕೊಂಡ್ವಿ. ಅದು ಎರಡು ಬಂಕಿಗೆ ಕೊಟ್ಟಿದ್ರು ಇಂಡಿಯಂಟು. ಸ್ವಾತಿ ಬಂಕಿಗೆ ಒಂದು, ದೀಪಕ್ ಬಂಕಿಗೆ ಒಂದು, ಅಕ್ಕಪಕ್ಕನ ಇದ್ವು. ಎರಡು ಬಂಕ್ನಾಗನು ಹಾಕ್ಸ್ಕೆ ಬಂದೆ ನೋಡಿ. ಇದು ವೈರ್ ಸುತ್ಸಿದ್ನಿ, ಚೆನ್ನಾಗಿ ಕಾಣ್ತಾ ಇದೆ ನೋಡಿ.
ವೈರ್ ಸುತ್ಸ್ಕೊಂಡು ಹೋಗ್ತಾ ಇದ್ನಿ. ಇದು ಯಾವ್ದೋ ಸೌಂಡ್ ಮಾಡ್ತೈತೆ. ಲಿಫ್ಟ್ ಮೋಸ್ಟ್ಲಿ ಲಿಫ್ಟ್ನ ಬೋಲ್ಟ್ ಲೂಸ್ ಆಗಿರ್ಬೇಕೇನೋ. ಅಲ್ಲೆಲ್ಲ ನಾ ಟೋಲ್ ಗೇಟ್ ಹತ್ರ ಹೋಗಿ ಚೆಕ್ ಮಾಡ್ಸೋಣ. ಇವಾಗ ಒಂಚೂರು ಉಡುಪಿ ದಾಟೋವರೆಗೂ ಟ್ರಾಫಿಕ್ಕು, ಬಿಸಿಲೈತೆ, ಅಷ್ಟೊಂದು ಟ್ರಾಫಿಕ್ ಏನಿಲ್ಲ. ನಿಧಾನಕ್ಕೆ ಹೋಗೋಣ. 2 ಗಂಟೆ ಆಯ್ತು. ನಮ್ಮ ಲಿಂಗರಾಜ್ ಬೇರೆ ಮುಂದೆ ಹೋಗ್ಬಿಟ್ಟಾನೆ ಸೇವಾಲಾಲ್ ಗಾರ್ಡನು. ಎಲ್ಲನ್ನ ಸಿಕ್ಕರೆ ಸಿಗ್ಬೋದು. ನಾವ್ ನಾನ್ ಸ್ಟಾಪ್ ಹೋಗ್ಬಿಡೋದು. ಹೋಗಿ ಸಂಜೆ ಪ್ರಮೋದಿಗೆ ಮಾತಾಡ್ಸ್ಕೊಂಡು ಹೋಗ್ಬಿಡೋಣ ಬನ್ನಿ. ಈ ಸಂತೆ ಕಟ್ಟೆ ತಕ್ ಬಂದೆ, ಯಾಕೋ ಸೌಂಡ್ ಬರೋದು. ಇವೆಲ್ಲ ಲಿಫ್ಟಿನ ಟೈರ್ ದಡೆ ದಡೆ ಅನ್ನೋದಕ್ಕೆ ಮೋಸ್ಟ್ಲಿ ಬೋಲ್ಟ್ ಲೂಸ್ ಆಗಿರ್ಬೇಕು ಅನ್ಸುತ್ತೆ. ಹಂಗೆ ಲಿಫ್ಟ್ ಇಳ್ಸ ತಮ್ಮ, ಲಿಫ್ಟ್ ಲಿಫ್ಟು ಹಾ ಇಳಿಸ್ ಬಾ ಇಲ್ಲಿ. ಇವು ಬೋಲ್ಟ್ ಗೊತ್ತಾಗಂಗಿಲ್ಲ ಎತ್ತಿದ್ರೆ. ಟೈರ್ ಎಲ್ಲ ಸುಮ್ಮನೆ ತಕ್ಕ ತಯ್ಯ ತಕ್ಕ ತೈ ಕುಣಿತದವೆ. ಇಲ್ಲ ಕಣ, ಬಟನ್ ಹೊತ್ತು ಅಲ್ಲಿ ಬಟನ್ ಐತ್ ನೋಡು. ತಕ್ಕ ತಯ್ಯ ಕುಣಿತದವೆ. ಹಂಗೆ ಜ್ಯೂಸ್ ಕುಡಿಯೋಣ. ಬಾತ್ರೂಮ್ ಐತಂತಂದ್ ಬಂದ್ರೆ ಬಾಕ್ಲ್ ಹಾಕಿದಾನ ಅಲ್ಲಿ ಗುರು ಬಾತ್ರೂಮ್ಗೆ. ಯಾವ ಕಡೆ ಲೂಸ್ ಆಗಿದಾವ ಗೊತ್ತಾಗಂಗಿಲ್ಲ. ಫಸ್ಟು ಜ್ಯೂಸ್ ಕುಡ್ದು ನೋಡೋಣ ಬನ್ನಿ. ಟೈರ್ ಎತ್ಲಾಗನ್ ಹೂ ಅಂತ ಬೆಂಕಿ ಆಗ್ಬಿಟ್ಟ ಗುರು 50 ಕಿಲೋಮೀಟರ್ ಬರೋಷ್ಟೊತ್ತಿಗೆ. ಇಲ್ಲಿ ಜ್ಯೂಸ್ ಕಾರ್ನರ್ ಅದಾವ ಎರಡು ನೋಡಿ, ಬೀಗ ಹಾಕಿದಾನೆ. ಉಡುಪಿ ಕುಂದಾಪುರ ಎಲ್ಲ ದಾಟಿ ಇವಾಗ ಎಲ್ಲಿದ್ದೀನಿ ಅಂದ್ರೆ ಶಿವಮೊಗ್ಗ ರೋಡಲ್ಲಿ ಹೋಗ್ತಾ ಇದ್ದೀನಿ. ನಾನು ಮುಂದೆ ಹೋಗ್ತೈತಲ್ಲ ಕುಂದಾಪುರ ಕೊಲ್ಲೂರು. ಈಗ ಗೌರ್ಮೆಂಟ್ ಬಸ್ಸು ಎರಡು ಗಾಡಿ ಬರ್ತವೆ. ಸೆಂಟ್ರ್ ರೋಡಿಗೆ ಗಚ್ಚನಾಗಿ ಬ್ರೇಕ್ ಹೊಡೆದು ನಿಲ್ಲಿಸ್ತಾರೆ, ಸೈಡಿಗೆ ನಿಲ್ಸಂಗಿಲ್ಲ ನೋಡಿ. ಊರಲ್ಲಿ ಒಂದು ಸೈಡ್ ಹೊಡ್ಕೊಂಬಂದಿನಿ, ಇನ್ನೊಂದು ಹೋಗ್ತೈತೆ. ಈ ರೋಡ್ನಾಗ ಬರೋದ ಹೆಚ್ಚು ಕಮ್ಮಿ ಒಂದು 2-3 ವರ್ಷ ಆಗಿತ್ತು. ನಾನು ಮಂಗ್ಳೂರು ಘಾಟ್ ಬಂದಾದಾಗ ಬಂದಾನ ಇಲ್ಲಿ ಲಾಕ್ಡೌನ್ನಾಗೆ, ಅಲ್ಲಿಂದ ಇತ್ಲಾಗ ಬಂದಿರಲಿಲ್ಲ. ಇವಾಗ ಇಲ್ಲಿ ಹೋಗ್ತಿರೋದು ಈ ರೋಡ್ನಾಗೆ. ಇಲ್ಲಾಂದ್ರೆ ಈ ರೋಡ್ನಾಗೆ ಬರ್ತಿದ್ದಿಲ್ಲ, ಸಕಲೇಶ್ಪುರದ ಮೇಲೆ ಹೋಗ್ತಿದ್ದೆ. ಸಕಲೇಶ್ಪುರದ ಮೇಲೆ ಹೋದ್ರೆ ಸೀದಾ ಸಾಣಿಕೆರೆ ಫ್ಯಾಕ್ಟ್ರಿಗೆ ಹೋಗ್ಬೇಕು. ಅಲ್ಲಿ ಹೋದ್ರೆ ಗಾಡಿನೂ ಖಾಲಿ ಆಗಲ್ಲ, ಹಬ್ಬಕ್ಕೂ ಬರೋಕ್ಕಾಗಲ್ಲ. ಅಲ್ಲಿ ಬಿಟ್ಟು ಬಂದರೆ ಓನರ್ ಹಗಲೆಲ್ಲ ಫೋನ್ ಮಾಡ್ತಾನೆ, ಗಾಡಿ ತಕೋ ಹೋಗು, ಗಾಡಿ ತಕೋ ಹೋಗು ಅಂತೇಳಿ. ಅದಕ್ಕೆ ಹಿಂಗೆ ಶಿವಮೊಗ್ಗದ ಮೇಲೆ ಹೋಗಿ ದುರ್ಗದಾಗ ನಿಲ್ಲಿಸಿ ಮನೆಗೆ ಹೋಗ್ಬಿಟ್ರೆ ಆತು. ಒಂದು 2-3 ದಿವಸ ಬಿಟ್ಟು ಬಂದು ಖಾಲಿ ಮಾಡಿ ಕೊಟ್ರಾತ್ ಗಾಡಿನ. ಈಗ ಸದ್ಯಕ್ಕೆ ಹೋಗ್ತಾ ಇದೀನಿ ನೋಡಿ, ಬರೀ ಅಪ್ಪುಗಳು, ಟ್ರಾಫಿಕ್ಕು. ಅದು ಈ ರೋಡ್ನಾಗ ನಮ್ಮ ಓನರ್ ಹಾಕ್ಸಿರೋ ಡೀಸೆಲ್ ಈ ರೋಡಿಗೆ ಆಗಲ್ಲ. ಇದು ಸಕಲೇಶ್ಪುರದ ಮೇಲೆ ಆದರೆ ಆಗೋದು. ಸಕಲೇಶ್ಪುರದ ಮೇಲೆ ಬರ್ತಾನಂತೇಳಿ ಅಲ್ಲಿ ಹೋಗಿ ಬರೋಷ್ಟು ಡೀಸೆಲ್ ಹಾಕ್ಸಿದ್ದಾನೆ, ಆದ್ರೆ ಇಲ್ಲಿ ಆಗೋದಿಲ್ಲ.
ದುರ್ಗಕ್ಕೆ ಹೋದೆ, ದುರ್ಗಕ್ಕಂತೂ ಹೋದೆ ಹೋಗ್ತತೆ. ದುರ್ಗಕ್ಕೆ ಹೋದ್ಮೇಲೆ ಆಮೇಲೆ ನೋಡೋಣ ಅಂತ ಅದು ಮೊದಲ್ದು. ದುರ್ಗಕ್ಕೆ ಹೋದ್ರೆ ಸಾಕು. ಇನ್ನು 120 ಕಿಲೋಮೀಟ್ರ್ ಐತೆ ರಿಪ್ಪನ್ಪೇಟೆ. ರಿಪ್ಪನ್ಪೇಟೆಗೆ ಹೋಗೋವರೆಗೂ ಡೀಸೆಲ್ ಮೈಲೇಜ್ ಅಂತೂ ಬರೋಲ್ಲ. 1.5 2 ಬಂದರೆ ಹೆಚ್ಚಾಗ್ಬಿಡ್ತತಿ ಇವಾಗ. ನೋಡಿ, ಬರೇ ಅಪ್ಪು ಗೇರ್ನಾಗೆ ಹತ್ತೋಗ್ಬೇಕು. ಸಕಲೇಶ್ಪುರದ ಮೇಲೆ ಹೋಗಿದ್ರೆ ಇಷ್ಟೊತ್ತಿಗೆ ಘಾಟ್ ಕೆಳಗಿರ್ತಿದ್ದೆ. ಅದು ರೋಡು ಇನ್ನು ಕೆಲಸ ನಡೀತೈತೆ. ಆ ದೋಣಿಗಲ್ಲ ಹತ್ರ ಭಾರಿ ಗುಂಡಿ ಬಿದ್ದಾವೆ, ವೀಲ್ ತಿರುಕೆ ನಿಂತ್ಕೊಂತಾವಂತೆ. ಮತ್ತೆ ಅಲ್ಲಿ ಹೋಗಿ ಎಲ್ಲಿ ಸಿಕ್ಕಾಕ್ಯಂತಿ ಗುರು. ಎಲ್ಲನ್ನ ಒಂದು ಜಡಿ ಮಳೆ ಬಂತಂದ್ರೆ ಮುಗ್ದೆ ಹೋತು, ಗಾಡಿನೇ ಹತ್ತಲ್ಲ. ಮಣ್ಣಾಗ ಜೇಡಿ ಮಣ್ಣು ಬೇರೆ, ಅದು ನುಣುಪಿರುತ್ತೆ. ವೀಲ್ ತಿರ್ಕೊಂಡು ನಿಂತ್ಕೊಂಬಿಟ್ರೆ ಮುಗ್ದೆ ಹೋತು. ಒಂದು ಅಪ್ಪು ಬರ್ತತೆ, ಆ ಅಪ್ಪು ಹತ್ತಿದ್ರೆ ಮ್ಯಾಕ್ ಹೋದಂಗೆ, ಆ ಅಪ್ಪು ಹತ್ತೋದಿಲ್ಲ. ಮೊನ್ನೆ ವೀಡಿಯೋದಾಗೆಲ್ಲ ನೋಡಿದೆ, ನಿನ್ನೆನೂ ನೋಡಿದೆ. ಇಲ್ಲಿ ಹೋಗ್ತಾ ಇದೀವಿ, ಇಲ್ಲಿ ಬರೀ ಅಪ್ಪು. ಇದು ಯಾವ್ದು ಗುರು ಇದು, ಸಿದ್ದಾಪುರ ದಾಟ ತಕೊಂಡ್ ಸಿದ್ದಾಪುರ ಅಲ್ಲಿ ಆಯ್ನೂರ್ಗೆ ಹೋಗೋ ತಕ್ಕನ ಅಷ್ಟೇ. ನೋಡಿ, ಬಂದು ಅಡ್ಡ ಬಂದು ನಿಲ್ಲಿಸ್ತಾನೆ, ಸೈಡಿಗೆ ನಿಲ್ಸಕ್ ನನ್ಗೂ. ನಮ್ಮ ನೋಡ್ಗುರು, ಇವ್ರ ಅಪ್ಪನ್ ಮಾಡ್ದಂಗೆ ಮಾಡ್ತಾನೆ ಬೋಳಿ ಮಗ. ರೋಡು ಸೆಂಟ್ರ್ ರೋಡಿಗೆ ನಿಲ್ಲಿಸ್ತಾರ ಹಂಗೆ. ಪಾಪ ಬೈಕ್ನ ಬಂದ್ಬಿಡ್ತಿದ್ದ ಕೆಳಕ್ಕೆ. ನಾವು ಆ ಬೈಕ್ನ ನೋಡ್ಕೊಂಡು ಇವನಿಗೆ ಕೂತಿದ್ವಿ. ಅಡ್ನಾಡಿ ನನ್ನ ಮಗ ರೋಡ್ ಅವ್ರ ಅಪ್ಪಂದ ಅನ್ಕೊಂಬಿಟ್ಟಾನೆ ಬೋಳಿ ಮಗ.
ನೋಡಿ ಕಿತ್ಕೊಂಡು ಹೆಂಗ್ ಓಡೋಗ್ತಾನ ಅಲ್ಲೇ ಬೈತಾರಂತ.
ಹಾಂ, ಅಡ್ಡ ಮಾಡೋದು ನಿಲ್ಲಿಸ್ತಾನಲ್ ಗುರು. ಇಂಥವ್ರಿಗೆಲ್ಲ ಬಸ್ ಹೆಂಗೆ ಕೊಡ್ತಾರಂತೇಳಿ. ಇವಾಗ ಇನ್ನೊಂದ್ಸಲಿ ನಿಲ್ಸಿದ್ರೆ ನಾನು ಅಡ್ಡ ಹಾಕ್ತೀನಿ ಬರ್ರಿ, ಸೈಡಾಗ ಕೊಡೋದಿಲ್ಲ, ಹಂಗೆ ಆಟ ಆಡಿಸ್ತೀನಿ ಬೋಳಿ ಮಗ.
ಅವ್ನ ಹಂಗೆ ಕಣ್ಣಿಗೆ ಕಾಣ್ದಂಗ ಹೋಗ್ತಾನ ನೋಡೋಣ.
ಸಾಯ್ಲಿ ಹಿಂದೆ ಹೋಗ್ಲಿ, ಕಣ್ಣಿಗೆ ಕಾಣ್ದಂಗೆ ಹಾಳಾಗೆ. ಅವ್ನು ಎಲ್ಲೂ ಹೋಗಲ್ಲ, ಸಿಗ್ತಾನೆ. ಇವಾಗ ನೆಕ್ಸ್ಟ್ ಸ್ಟಾಪ್ ಐತಲ್ಲ, ನೆಕ್ಸ್ಟ್ ಸ್ಟಾಪ್ನಾಗ ಸಿಗ್ತಾನೆ. ಬನ್ನಿ, ನೆಕ್ಸ್ಟ್ ಸ್ಟಾಪಲ್ಲಿ ಅವನಿಗೆ ಆಟ ಆಡ್ಸೋಣ ನಾವು.